ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಅರಣ್ಯ ಸಿದ್ದೇಶ್ವರ ದೇವಸ್ಥಾನದ ಹಿಂದಿನ ಚರಿತ್ರೆಯ ಕುರಿತು ಮಾತನಾಡಲಿಕ್ಕೆ ಈಗ ನಮ್ಮೊಂದಿಗೆ ಇದ್ದಾರೆ ಸಿದ್ಧ ಸಾಹಿತಿಗಳಾದ ಭೀಮನ್ ಸರ್ ಪಡಸಲಗಿ.
ಸತ್ಯಸಿದ್ಧರ ಪವಾಡವನ್ನು ವಿಸ್ತರಣೆ ಮಾಡಬೇಕಾಗ್ತದೆ. ನಮ್ಮ ಹೆಸರು ಕೋಳಿಗುಡ್ಡದ ಶ್ರೀ ಭೀಮಣ್ಣ ಸರ ಪಡಸಲಗಿ, ಮದಗೊಂಡ ಮಹಾರಾಜರ ಪರಮ ಶಿಷ್ಯರು. ಯಾವ ನಮ್ಮ ಸತ್ಯಸಿದ್ಧ ಅಡಿಕೆಯಲ್ಲಿ ಅಮೋಘ ಸಿದ್ಧನ ಶಾಖಾದಲ್ಲಿ ನಾಲ್ಕು ಮಂದಿ ಸತ್ಯಧರ್ಮರು, ಒಬ್ಬಾಕೆ ಹೆಣ್ಮಗಳು, ಜನ್ನವನ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಮಲಕಾರ ಸಿದ್ಧ ಅರಣ್ಯ ಸಿದ್ಧ ಜಗತ್ತು ಜಯ ಬೇರೆ ಹೊಡೆಯುವ ಪವಾಡ ಮಾಡಿರು. ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮ ಮೂಲತಃ ಅವರ ಸ್ಥಾನ ಆಗಿದ್ದು, ಅಲ್ಲಿಂದ ಪವಾಡ ಮಾಡ್ಕೊತ ಬರುವಾಗ ಆ ತಾಯಿ ಮತ್ತು ಮಕ್ಕಳ ಜೋಡಿ ಮಾಯಾ ಸ್ವರೂಪದ ಆಟವನ್ನು ಮಾಡಿರ್ತಕ್ಕಂಥ ಮಕ್ಕಳು ಇಲ್ಲಿ ರಾಯಬಾಗ್ ತಾಲೂಕಿನ ಮರಬದ ಹಳ್ಳಕ್ಕೆ ಬಂದ ಆ ದಿವಿಟಿಗೆ ಏನಾಗ್ತದ, ನಂದಿ ಹೋಗ್ತದೆ. ಅದಕ್ಕೆ ಜಗತ್ತೆಲ್ಲ ಭಕ್ತರನ್ನು, ಆಳ ಮಕ್ಕಳನ್ನು ಎಲ್ಲ ಕಡೆ ಹುಡುಕ್ಯಾಡಿ ನೋಡೋಕ್ಕಾಗಲಿ ಯಾರೂ ಸಿಗೋದಿಲ್ಲ. ಯಾವ ನಮ್ಮ ಮಾದ್ರ ಮಣಿತಂದವರು ಅಲ್ಲಿ ಬಂದ ಮೂಲತಃ ಆ ತಾಯಿಯ ಮುಂದೆ ದಿವಿಟಿಗೆಯನ್ನು ನೀರು ಹಾಕಿ ಹೊಟ್ ಹೊತ್ತಿಸಿ ಈ ಅರಣ್ಯ ಸಿದ್ಧ ಮಲ್ಕಾರ ಸಿದ್ಧ ಎಲ್ಲಿ ಹೋಗ್ಯಾರ ಅಂಥೇಳಿ ನೋಡುವ ಸಲುವಾಗಿ ದಿವಿಟಿಗೆಯನ್ನು ಮುಂದೆ ಹಚ್ಚಿರ್ತಕ್ಕಂಥವ್ರು ಮೊದಲು ಯಾರಪ್ಪ ಅಂದ್ರೆ ಮಾದ್ರ ಭಕ್ತರ ಜನ. ಅಲ್ಲಿಂದ ಹುಡುಕ್ಯಾಡ್ಕೋತ ಬಂದಾಗ ಇಲ್ಲಿ ಯಾವ ಸಾಲಗಳ್ಳಿ ಯಲ್ಪಾರಟ್ಟಿ ಗ್ರಾಮಕ್ಕೆ ಬಂದಾಗ ಸಣ್ಣ ಕೂಸಿದ್ದವ ಮಾಯ ಆದ ಕೂಡಲೇ ತಾಯಿ ಜೋರಾಗಿ ಮೂರು ಸಲ ಒದರಿದಾಗ ಮಾಯಾಗಿ ಬಿಟ್ಟಿರ್ತಾನೆ. ಒಂದು ದೊಡ್ಡ ಕಲ್ಲಿಗೆ ತೆಕ್ಕ ಬಿದ್ದ ನೋಡಿದ ಕ್ಷಣ ಮುಂಜಾನೆ ಎದ್ದ ಎಲ್ಲ ಗ್ರಾಮದ ಬ ಜನ ಸಾಲಗಳಿ ಜನ ಬಂದ ನೋಡಿದಾಗ ಯಾಕೋ ತಾಯಿ ಇಲ್ಲಿ ನಿಂತಾಳ ಅಂತ ಹೇಳಿ ಕಿಶಿಂದ ವಿಚಾರ ಮಾಡಿದಾಗ ನನ್ನ ಮಗ ಇಲ್ಲಿ ಮಾಯ ಆಗ್ಯಾನ ಅನ್ನತಕ್ಕಂಥ ಮಾತನ್ನು ಹೇಳ್ತ. ಅದಕ್ಕೆ ಪಂಚಪಕ್ವಾನ ಇಟ್ಟು ಎಲ್ಲ ಪೂಜೆ ಮಾಡಿ ಕಿಶಿಂದ ಕೇಳಿ ಈ ಜನ್ನವ ಬಂದದ ಜಾಗಕ್ಕೆ ಈ ಅರಣ್ಯ ಸಿದ್ಧನ ಜೋಡಿನೇ ಆಕೆ ದೇವಸ್ಥಾನ ಇರಲಿ ಅಂತ ಆಕಿ ಕೋಣನ ಇಟ್ಟಾರ. ಅದಕ್ಕೆ ಈ ಪವಾಡವನ್ನು ಮಾಡಿ ಇಲ್ಲಿ ಪ್ರತಿ ವರ್ಷ ಶಿವರಾತ್ರಿ ಅಮಾವಾಸ್ಯೆಗೆ ಜಂಬಾಳ ಜುರಿಕೆ ಅಂಥೇಳಿ ಬೆಟ್ಟಿಗಲ್ಲದ ಅಲ್ಲಿ ಅಣ್ಣ ಮಲಕಾರಿಸಿದ ಅರಣ್ಯಸಿದ್ಧನ ಬೆಟ್ಟಿ ಸಲುವಾಗಿ ಪ್ರತಿ ವರ್ಷ ವಿಜೃಂಭಣೆಯ ಕಾರ್ಯಕ್ರಮ ಭಕ್ತಾದಿಗಳು ಕೋಟ್ಯಾನು ಕೋಟಿ ಕೂಡಿ ಜಾತ್ರೆ ಮಾಡ್ತಾರೆ.
ಅದಕ್ಕೆ ಯಾವ ನನ್ನ ಕೃಷ್ಣಾ ನದಿ ದಂಡೆ ಮೇಲೆ ಹೊಣ್ಣ ಕೆಮಲಾಪುರದಿಂದ ಅರಣ್ಯಸಿದ್ದೇಶ್ವರ ಪಲ್ಲಕ್ಕಿ ಮತ್ತು ಆಳ ಮಕ್ಕಳ ಅವನ ಪಲ್ಲಕ್ಕಿ ತಯಾರಾಗಬೇಕಾದ್ರೆ ಭಾಳ ವಿಜೃಂಭಣೆಯಿಂದ ತಯಾರು ಮಾಡ್ತಾರೆ. ಅದಕ್ಕೆ ಮೂಲತಃ ದಿವಟ್ಗಿ ಹುಟ್ಟಿಸಿ ಈ ಮಾದ್ರಮಣಿ ತಂದ ಭಕ್ತರು ಅವರ ಮನೆಯೊಳಗೆ ಎಡಿ ಊಟ ಮಾಡಿ ಐದು ಮಂದಿ ಒಡೆಯರ್ನ ಹಿಡ್ಕೊಂಡು ಅಲ್ಲಿ ಚೌರಿ ಹಿಡಿತಕ್ಕಂಥ ಮಂಗಸುಳಿಯವರು ಮತ್ತು ವಾಡೇದವರು ಅಂತ ಹೇಳಿ ಬರ್ತಾರೆ. ಯಾವ ನಮ್ಮ ದಳವಾಯಿಗಳ ಮಣಿ ತಂದವರು ಮತ್ತು ಆ ಪಲ್ಲಕ್ಕಿಯನ್ನು ಉಸ್ತುವಾರಿ ಕಾವಲು ಮಾಡ್ತಕ್ಕಂಥ ಮೀಶಾಗಳು ಅಂಥೇಳಿ ಬರ್ತಾರೆ. ಇವರೆಲ್ಲರೂ ಆ ಅರಣ್ಯಸಿದ್ಧನ ಜಾಗೃತಿ ಸಲುವಾಗಿ ಪಲ್ಲಕ್ಕಿ ಎಬ್ಬಿಸಲಿಕ್ಕೆ ವಿಜೃಂಭಣೆಯಿಂದ ಅಗಸಿ ಒಳಗೆ ಹಾದು ಬರ್ತಾನೆ. ಅದಕ್ಕೆ ಭಕ್ತಾದಿಗಳ ಕೋಟ್ಯಾನು ಕೋಟಿ ನೈವೇದ್ಯ ಕೊಡೋದು, ನೀರು ಹಾಕೋದು. ಆ ಒಂದು ಕೃಷ್ಣಾ ನದಿ ಹೊಣ್ಣ ಕೆಮಲಾಪುರದಿಂದ ಸಾಲುಗಳಿಗೆ ಬರುವಾಗ ಅಂಬಲಿ ಕೊಡಗಳು, ಆರತಿಗಳು, ಭಕ್ತಾನುಕೋಟಿ ಪಂಚ ಪಕ್ವಾನ ಅಡಿಗೆಗಳನ್ನು ಮಾಡಿರ್ತಾರೆ. ಹೊತ್ತು ಹೊಂಡಕ್ಕೆ ನಾಲ್ಕು ಗಂಟೆಗೆ ಇಲ್ಲಿ ಬಂದ ಯಾವ ಇಲ್ಲಿ ಕೊತ್ತಲಕೆರೆ ಒಳಗೆ ಇರ್ತಕ್ಕಂಥ ಮಲ್ಕಾರ್ ಸಿದ್ಧ ಅರಣ್ಯಸಿದ್ಧನ ಒಂದು ಕರಿ ಕಟ್ಟುವ ಕಾರ್ಯಕ್ರಮ. ಕರಿ ಕಟ್ಟಿಯ ಐದು ದಿವಸಕ್ಕೆ ಅವನ ಒಂದು ನಿವಾಳಿಕೆ ಕಾರ್ಯಕ್ರಮ ಆಗ್ತದ. ಆ ನಿವಾಳಿಕೆ ಕಾರ್ಯಕ್ರಮದಲ್ಲಿ ಹಗಲಿ ಕಟ್ಟಿದ ಗುಡಿ ರಾತ್ರಿಯ ವೇಳೆಯಲ್ಲಿ ಭೂತ ಪಿಶಾಚಿ ವಿಧಿ ನುಗ್ಗಿಸ್ತಕ್ಕಂಥದ್ದು. ಆಗ ಸಣ್ಣ ಮಕ್ಕಳಿದ್ದಾಗನ ಇಟ್ರಾಯ ಕರ್ಕೊಂಡ ಹಾಕೊಂಡು ಹೋದಾಗ ಮುತ್ಯಾನ ಆಶೀರ್ವಾದ ಆಗಿತ್ತು. ಯಾವ ಏಳು ಬೆತ್ತವನ್ನು ಹಾಕಿ ಆ ವಿಧಿಯನ್ನು ನೀ ಹಿಡ್ಕೊಂಡು ಬಾ, ಅಲ್ಲಿ ಸಿಗ್ತಕ್ಕಂಥ ಪವಾಡವನ್ನು ನೀ ತೊಗೊಂಡು ಬಾ ಅಂಥೇಳಿ ಅವನ ಆಶೀರ್ವಾದ ಆಗಿತ್ತು. ಅದಕ್ಕೆ ಮೂರು ತಿಂಗಳ ಕೂಸಿದ್ದಾಗ ಅಲ್ಲಿ ಹೋಗಿ ಆ ವಿಧಿಯನ್ನು ಜುಟ್ಟು ಹಿಡಿದು ತಕ್ಕೊಂಡು ಆ ಗುಡಿ ಕಟ್ಟಿ ಕಳಸವನ್ನು ಇಟ್ಟ ತಂದ ಯಾವ ಈ ಸಾಲಗಳಿಯ ಎಡಕಿನ ಬಾಜು ಕಣ್ಣ್ಯಾರವನ ಕಂಟಿ ಅಂತೇಳಿ ಅದು ಅಲ್ಲಿ ಮೊಟ್ಟ ಮೊದಲು ಬಾವಿ ಇತ್ತು, ಕಣ್ಣ್ಯಾರವನ ಬಾವಿ ಅಂತೇಳಿ ಕರಿತಿದ್ರು. ಅದಕ್ಕೆ ತಂದ ಎದಿಮಿಟ್ಟಿ ಅದನ್ನು ಜುಟ್ಟು ಹಿಡ್ದ ತುಳಿಲಿಕ್ಕೆ ಹೋಗ್ತಾನೆ. ಆಗ ಅದೊಂದು ಮಾತು ತೊಗೊಂಡದ ಮುತ್ಯಾನ ಕಡೆ, ಇನ್ನೂ ಮಣ ಭಾಳ ಸುಖ ಶಾಂತಿಯಿಂದ ಇದ್ನ ನಾನು ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಬಂದು ಮರ್ದನ್ ಮಾಡಾಕ್ತಿ ಅಂದೊಳಕ ನಿನ್ನ ಕಡೆ ಮುತ್ಯಾನ ಕೇಳ್ತಾನೆ, ಅದನ್ನು ವಚನ ಕೊಡತ್ತೆ ಹೇಳಿ. ಯಾವ ನನ್ನ ಗುರು ಸೋಮಲಿಂಗ ಅಮೋಘಸಿದ್ದನ ವರವು ಇತ್ತಂದ್ರೆ ಅದನ್ನು ನನ್ನ ಪಾಲಿಸ್ತಾನ ತುಗ ಅಂತ ಹೇಳಿ ಕಿಶಿಂದ ಎದೆಗೆ ಕೈ ಹಚ್ಚಿದ. ಅದು ವಿಧಿ ಏನು ಬೇಡಿದೆ ಅಂದ್ರೆ ಅರಣ್ಯ ಸಿದ್ಧನ ಜೀವವನ್ನು ಮೂರು ತಾಸು ಮೂರು ಗಳಿಗೆ ಬೇಡ್ಯದ. ಅದಕ್ಕೆ ಅದನ್ನು ಕೊಟ್ಟಿನಿ ಅಂತ ಹೇಳಿ ಕಿಶಿಂದ ತಗೊಂಡಾಗ ಹೊಡಮಳೆ ಅದನ್ನು ಪಡ್ಕೋಬೇಕಾತನ ಮುತ್ಯನ ವರದಿಂದ ಹೊಳ್ಳಿ ಪಡ್ಕೊಂಡಾರ. ಪ್ರತಿ ವರ್ಷ ಅಲ್ಲಿ ಒಡೆಯರ್ ಅದನ್ನು ಮಾಡಿ ತೋರಿಸ್ತಾರೆ, ನುಡಿ ಮಾಡ್ತಾರೆ. ಆ ಪಲ್ಲಕ್ಕಿ ಕಣ್ಯಾರ ಅವನ ಕಂಟಿಗೆ ಬರ್ತಾರೆ. ದಳವಾಯಿಯವರ ಮಣಿತನದಿಂದ ಏನಪ್ಪ ಅಂತಂದ್ರೆ ನಿವಾದಿ ಬರ್ತದ, ಮೂಕ ನಿವಾದಿ. ಅಲ್ಲಿ ಬೆಣ್ಣೆ ತೋರ್ಸ್ಯಾನ. ಕೃಷ್ಣಾ ನದಿಯಿಂದ ಜಳಕ ಮಾಡಿ ಬರುವ ಕಾಲಕ್ಕೆ ಜಕಣ್ಯಾರ ಬೆಣ್ಣೆ ಹತ್ತಿರ್ತಾರೆ ಮಾಯಿ ಸ್ವರೂಪಲೆ, ಅದಕ್ಕೆ ಕಣ್ಯಾರ ಅವತಾರ.
ಆ ಕಾಯಿಯನ್ನು ತೆಗೆದ ಅಲ್ಲಿ ಜಣ್ಣವ ಮಕ್ಕಳ ಸಲುವಾಗಿ ದುಃಖ ಮಾಡಿದಕ್ಕೆ ಕಣ್ಣಾನ ನೀರು ಬಂದವ. ಆ ತೆಂಗಿನಕಾಯಿಗೆ ಕಣ್ಣಾನ ನೀರು ತೆಗೆದ ಕಿಶಿಂದ ಅವರಿಗೆ ನಿವಾದಿ ಕೊಡ್ತಾರೆ. ಅದಕ್ಕೆ ಆ ಬಾಣವನ್ನು ಕೊಟ್ಟಾಗ ಆ ನೆಲಸಮ ಮಾಡಿಬಿಡ್ತಾರೆ. ಅದನ್ನು ಬಿಟ್ಟು ಅಲ್ಲಿಂದ ಜಾಗೃತಿ ಮಾಡ್ಕೊಂಡು ಡ್ಯೂಟಿಗೆ ಹಚ್ಕೊಂಡು ಎಲ್ಲರೂ ಬಂದ ಇಲ್ಲಿ ಮುತ್ಯಾನ ಭೇಟಿ ಮಾಡ್ತಾರೆ. ಎಲ್ಲ ದೇಶ ಎಲ್ಲ ಧರ್ಮದ ಜನ ಈ ಸಾಲಗಳಿ ಒಳಗೆ ಕೂಡ್ರೆ ಜಗತ್ತಿನಲ್ಲಿ ಒಂದು ಕೈಲಾಸ ಮಂದಿರ ಅಲ್ಲ, ಕೈಲಾಸ ನೋಡಿದಂಗೆ ಆಗ್ತದೆ. ಅಟ್ಟ ಕೋಟ್ಯಾನು ಕೋಟಿ ಜನ ಇಲ್ಲಿ ಕೂಡ್ತದೆ. ಇದೇ ಧರ್ಮರ ಧರ್ಮದವ್ರಂತ ನನ್ನ ಮಲಕಾರ್ಸಿದ ಅರಣ್ಯಸಿದ ಭಕ್ತರಿಲ್ಲ, ಎಲ್ಲ ಧರ್ಮದವರು ಭಕ್ತರಾಗಿ ಉಳಿದಾರ. ಸೂರ್ಯ ಹುಟ್ಟಿ ಸೂರ್ಯ ಮುಣುಗುತ್ತಾನೆ, ಮತ್ತೇನು ಸಂಶಯ ಬಂದೈತಿ
ಸರ? ಈಗ ಅರಣ್ಯ ಸಿದ್ದೇಶ್ವರಿ ಮೂರು ತಿಂಗಳು ಕೂಸು ಇದ್ದಾಗ ಕಡಲೂರಿಗೆ ಹೋಗ್ತಾರ್ರಿ ಅವ್ರು.
ಹಾಂ ಹಾಂ
ಕಡಲು ಊರಾಗ ಹೋಗಿ ಅರಣ್ಯ ಸಿದ್ದೇಶ್ವರ ಇದ್ದಾವ್ರಿ ಕಡಲು ವಿಟ್ರಾಯನ ಗುಡಿ ಕಟ್ಸಿ ಕಳಸ ಇಟ್ಟುದು ಇದು ಬರೋಬ್ಬರ್ರಿ.
ಹಾಂ
ಆಮೇಲೆ ನಿಮ್ಗೆ ಹತ್ರ ವಿಟ್ರಾಯದ ಇವು ಅರಣ್ಯ ಸಿದ್ಧ ಗುಡಿ ಕಳಿಸಿ ಕಳಸ ಇಟ್ಟು ಬಂದ ಮೇಲೆ ಅವ್ನು ವಿಟ್ರಾಯಿಗೆ ಅರಣ್ಯ ಸಿದ್ಧ ಪಾಸ್ ಬಂದವಿಲ್ಲೋ, ಆಮೇಲೆ ಅರಣ್ಯ ಸಿದ್ಧಗೆ ವಿಟ್ರಾಯ ಏನು ವರ ಕೊ ಏನು ಕೊಟ್ರಿ, ಇವ ಅರಣ್ಯ ಸಿದ್ಧ ವಿಟ್ರಾಯ ಕಡೆ ಏನು ಬೇಡ್ದ ಅದನ್ನ ಏನು ತೊಗೊಂಡು ಯಲ್ಪಾರಟ್ಟಿ ಮತ್ತು ಕೆಂಬಲಾಪುರಕ್ಕೆ ಬಂದ್ರಿ, ಅದು ನಮಗೆ ಸಮಸ್ಯೆ ಬರತ್ತೆ.
ಹಾಂ ಹೌದು. ಸಣ್ಣ ಕೂಸಿದ್ದಾಗ ಏನು ಏಳು ಬೆತ್ತ ಹಾಕಿ ಕಿಶಿಂದ ವಿಧಿಯನ್ನು ತಗೊಂಡು ಅಲ್ಲಿ ಹೊರಗೆ ಬಂದಲ್ಲ, ಭಾಳ ಸಂತೋಷ ಆತ ವಿಟ್ರಾಯಿಗೆ. ಯಾವಾಗ ನನ್ನ ದೇವಸ್ಥಾನದ ಉಸ್ತುವಾರಿ ಹಿಂಗಾಗಿತ್ತಲ್ಲ, ಇದನ್ನು ಭಾಳ ಚಂದ ಮಾಡಿದ ಅಮೋಘ ಸಿದ್ಧನ ಮೊಮ್ಮಗ ಅದ ನೀವ, ಇಂಥ ಜೈಬೇರಿ ಹೊಂತ ಹೊಡೆಯುವಂಥ ಸಿದ್ಧನ ನಾನು ನೋಡಿಲ್ಲ ಅಂಥೇಳಿ ಸೂರ್ಯ ಹುಟ್ಟಿ ಸೂರ್ಯ ಮುಣುಗುತ್ತಾನ ಒಂದು ಕೀರ್ತಿ ಉಳಿಲಿ ಅಂತ ನಿವಾಳಿಕೆ ಕೊಟ್ಟಾನ.
ಹಾಂ, ಬರೋಬ್ಬರಿ ಸರ್.
ಅದಕ್ಕೆ ಅದನ್ನು ತಗೊಂಡು ಬಂದ ಕಿಶಿಂದ ಪ್ರತಿ ವರ್ಷ ಒಡೆಯರು ಹೊತ್ತು ಅದನ್ನು ನಿವಾಳಿಕೆ ಮಾಡ್ತಾರೆ.
ಹಾಂ ಹಾಂ
ಎಲ್ಲ ಸಿದ್ಧರಲ್ಲಿ ಶಮಿಣಿ ತಿರುಗ್ತದ ಕರೆ ಅಡ್ಡ ನಿವಾಳಿಕೆ ಇದ್ದಿದ್ದು ನನ್ನ ಅರಣ್ಯ ಸಿದ್ಧ ಪಡ್ಕೊಂಡಾನ. ಅದನ್ನು ಪ್ರತಿ ವರ್ಷ ಸಾಲಗಳ್ಳಿ ಒಳಗೆ ಅಣ್ಣ ತಮ್ಮ ಕೂಡಿ ಭೇಟಿಯಾಗಿ ಕರಿ ಕಟ್ಟಿ ಅದನ್ನು ಮಾಡಿ ತೋರಿಸ್ತಾರೆ. ಅದನ್ನು ಸೂರ್ಯ ಹುಟ್ಟಿ ಸೂರ್ಯ ಮುಣುಗುತ್ತಾನ ಇಂಥದ್ದು ಜಗತ್ತೆಲ್ಲ ನೋಡ್ಕೋತ ಬಂದದ. ಅದಕ್ಕಾಗಿ ಕನ್ಯರ ಅವನ ಕಂಟೆ ತಿಳಕಿಸಿಂದ ಜಗತ್ತಿನಾಗ ಭಾಳ ಪ್ರಸಿಯಾಗಿ ಪ್ರಸಿದ್ಧ ಆಗ್ಯದ. ಕೊತವಲ ಕೆರೆ ಪ್ರಸಿದ್ಧ ಆಗ್ಯದ, ಹಂಗೆ ಅವನ ಬೆಟ್ಟಿಗಲ್ಲೂ ಪ್ರಸಿದ್ಧ ಆಗೈತಿ. ಇನ್ನು ನಾಡ ನಾಡ ಮೇಲೆ ಏನಪ್ಪ ಅಂತಂದ್ರೆ ಭಕ್ತಾದಿಗಳ ಯಾರ ಅಪೇಕ್ಷೆ ಮಾಡ್ಯಾರ, ಯಾರ ಮಕ್ಕಳು ಬೇಡ್ಯಾರಲ್ಲ ಅಂಥವ್ರಿಗೆ ಮಕ್ಕಳು ಫಲವನ್ನು ಕೊಟ್ಟಾನ. ಹೆಂಗೆ ಕೊಟ್ಟಾನಂದ್ರೆ ದುಡುಕಿ ಮಾಡಿ ಕೊಟ್ಟಾನ. ನಾ ಕೊಟ್ಟದ ಫಲ ನಿಮ್ಗೆ ನಿಶ್ಚಯ ಆಗಬೇಕಾದ್ರೆ ನಿಮ್ಮದು ಕೆಲಸ ಮದಾಗಲಿ, ಮೊದಲು ನಿಮಗೆ ಕೆಲಸ ಆಗಲಿ, ಆಮೇಲೆ ನನ್ನ ಆಳ ಮಕ್ಕಳನ್ನ ಓದ್ಕಿಸಿಂದ ಐದು ಮಂದಿನ ಊಟ ಮಾಡಿಸಿ, ಒಡೆಯರನ್ನ ಊಟ ಮಾಡಿಸಿ ದಕ್ಷಿಣ ಕೊಟ್ಟ ಸಂಪತ್ತು ಮಾಡಿರಿ. ಆದ್ರೆ ನನಗೆ ಏನೇನೋ ಬ್ಯಾಡ ಭಕ್ತರ ಕಡಿದ ನನ್ನ ಆಳ ಮಕ್ಕಳಿಗೆ ಊಟ ಮಾಡಿಸಿರತ್ತೆ, ಇದು ಒಂದೇ ಬೇಡ.
ಸರ್, ಮತ್ತೊಂದು ಸಮಸ್ಯೆ ರೀ ನಮ್ಗೆ.
ಹಾಂ ಹಾಂ
ತಾಯಿ ಜನ್ಮವಿದ್ದಕ್ಕೆ ಅರಣ್ಯ ಸಿದ್ದೇಶ್ವರ ಐಕಾದ ಬಳಿಕ ಎಂಬತ್ತು ಕೋಟಿ ಜೀವರಾಶಿ ಎಲ್ಲ ಹಾವು ಚೋಳ ಮನುಷ್ಯರನ್ನ ಒಡೆಯರ್ನ ಎಲ್ಲರೂ ಬೆನ್ನತ್ತಿ ಅವ್ನು ಹುಡ್ಕ್ಯಾಡು ಮಾತಾಡಿ ಕರೆದ್ರು.
ಹ್ಞೂ ಹೌದು
ಆದ್ರೆ ಅವ್ರ ಕೂಡ ಯಾರು ಬೆನ್ನು ಹತ್ತಿಲ್ಲ ರೀ.
ಹೌದು.
ಆದ್ರೆ ಯಾರು ಬೆನ್ನು ಹತ್ತರು ಅವು ಸಿಗುಸ್ತಕ ಯಾವ ಜಾತಿ ಮಂದಿತ್ತು, ಅವ್ರು ಎಲ್ಲಿ ನಮಗೆ ಕಾಣಿಸ್ರು, ಮತ್ತು ಆ ಮನುಷ್ಯ ಆಕೆ ಕೂಡ ಕಾಯಮ ಸಿಗುಸ್ತಕ ಬೆನ್ನು ಹತ್ತೋ ಇಲ್ಲೋ ಯಾವ ಜಾತಿ ಮನುಷ್ಯ ಅನ್ನೋದು ನಮ್ಗೆ ಸಮಸ್ಯೆ ಬರತ್ರಿ.
ಹಾಂ ಹೌದು. ಹ್ಞೂ ಅದಕ್ಕೆ ಕೇರೂರದಿಂದ ಪವಾಡ ಮಾಡ್ಕೊತ ಬರಾಗ ಎಲ್ಲರನ್ನೂ ನೋಡ್ರಿ ಕರೆ ಆ ಟೈಮ್ದಾಗ ಯಾರ್ಯಾರು ಸಿಗಲಿಲ್ಲ, ಹೊತ್ತು ಮುಣಗಾಕ ಬಂದಿತ್ತು. ಬರಾಣ ಮಾಯ ಸ್ವರೂಪದಿಂದ ಗುರು ಶಿಷ್ಯರ ಸಂಬಂಧ ಹೆಂಗಿರ್ತೈತೆ ನೋಡ್ರಿ ಅದು.
ಅದಕ್ಕೆ ಮಾದ್ರ ಮಣಿತಂದವ್ರ ಆಯಿಗೆ ಭೇಟಿಯಾಗ್ಯಾರ. ಮರಬದ ಹಳದ ಮೇಲೆ ಯಾರೂ ಸಿಗಲಿಲ್ಲ. ಆಗ ನನಗೆ ಬೆಳಕ ಹೆಂಗಪ್ಪ ನನ್ನ ಮಗನ ಹುಡುಕ್ಯಾಡೋ ಟೈಮ್ದಾಗ ಹೆಂಗಂತ ಹೇಳಿ ತೋರಿಸಿದಾಗ ಆಗ ದಿವಟಿಗೆ ಹೊಚ್ಕೊಂಡ ಕೇಸಿಂದ ಮುಂದಾಗ್ಯಾರ ಇವರು, ಹಿಂದೆ ಜನ್ನವೈ ಬೆಣ್ಣ ಹತ್ಯಾಳ. ಆ ಟೈಮ್ದಾಗ ಅಲ್ಲಿನ ಹಿಡ್ಕೊಂಡು ಇಲ್ಲಿ ತನ ಏನಪ್ಪ ಅಂತಂದ್ರೆ ಮುತ್ಯ ಆ ಮಾದ್ರ ಮಣಿ ತಂದವ್ರು ಅದಾರ, ನನ್ನ ಅವನ ಪಲ್ಲ ಕೇಳ್ತೈತಿ. ಜಾಗೃತಿದಿಂದ ಅಣ್ಣ ತಮ್ಮ ಕೂಡಿಕಿಸಿಂದ ಜೈಬೇರಿ ಹೊಡಿತಾರ, ಅವನ ನಿವಾಳಿಕೆ ಮಾಡೋಕು ಅವರೇ ಇರ್ತಾರ. ಮತ್ತು ನುಡಿ ಮಾಡೋಕೆ ಕಣ್ಯಾರ ಕಂಟಿಗೆ ಹೋದಾಗ ಕೋಲು ಅವರೇ ಕೊರಿತಾರೆ. ಅವನ ಹೆಜ್ಜೆ ಒಳಗೆ ಹೋಗ್ಬೇಕಂತೇಳಿ ಕಿಶಿಂದ ವಚನ ತೊಗೊಂಡು ಅವ್ನ ಹಿಂದಿನ ಕಾಲದಾಗ ಅದು ಈ ಕಲಿಯುಗದಾಗ ಜಗತ್ತಿನಲ್ಲಿ ಮಾಡಿ ತೋರಿಸ್ತಾರೆ ಎಲ್ಲರೂ ಭಕ್ತರು ನೋಡ್ಲಿ ಅಂತೇಳಿ.
ಹೌದು ಬರೋಬ್ಬರಿ. ಹಾಂ, ಬರೋಬ್ಬರಿ ಐತಿ ಸರ್.
ಹಾಂ, ಮತ್ತೆ ರೀ
ಆಯ್ತು ರೀ, ನೀವು ಇಲ್ಲಿವರೆಗೆ ಹೇಳಿದ ವಿಸ್ತಾರ ಎಲ್ಲ ಶ್ರೀ ಅರಣ್ಯ ಸಿದ್ದೇಶ್ವರದ ನಮ್ಗೆ ಕರೆಕ್ಟ್ ಅಂತ ಬರೋಬ್ಬರಿ ಅನ್ಸುತ್ತೆ ಸರ್.
ಹಾಂ ಅದಕ್ಕೆ ಇನ್ನೂ ಸಾಕಷ್ಟು ಸಾವಿರಾರು ಪವಾಡಗಳ ನನ್ನ ಅರಣ್ಯಸಿದ್ಧ ಮಲ್ಕಾರ್ಸಿದ್ದ ನಾಡ ಮೇಲೆ ಮಾಡ್ಯಾರ.
ಹೌದು, ಹಾಂ ರೀ.
ಜಾಗದ ಮೇಲೆ ಅವನ ದೇವಸ್ಥಾನ ಇನ್ಸಲ್ ಕರಜಿ ಮತ್ತು ಸದಲ್ಗಾಕ ಕೇರೂರದಿಂದ ಹೋಗೋ ಟೈಮ್ದಾಗ ಕೂಸಿನ ತೊಟ್ಲ ಇಳಿಸಿದ್ದ ಜಾಗ ಸದಲಗಾ ಗ್ರಾಮ ಆಗೈತಿ. ಯಾವ ನನ್ನ ತೇರ್ವಾಡ ಮಂಗರಾಯ್ ಜಾಡಿ ತೊಗೊಂಡು ಹೋಗಾಗ ಅಲ್ಲಿ ಶಮಣ ಮೇರ ಮತ್ತು ಅರಣ್ಯಸಿದ್ಧ ಕೂಡಿ ಆ ಜಾಡಿಯನ್ನು ನ್ಯಾಯ ಮಾಡಿರ್ತಕ್ಕಂಥದ್ದು ಸದಲಗಾ ಗ್ರಾಮ. ಮತ್ತು ಅವನ ಪವಾಡ ಮಠ ಎಲ್ಲಿ ಆಗೈತಿ ಅಂದ್ರೆ ಇನ್ಸಲ್ ಕರ್ಜಿ ಆಗೈತಿ, ಐನಾಪುರಕ್ಕಾಗೈತಿ, ಸೌಸುದ್ದಿ ತೇರ್ದಾಳಕ್ಕಾಗೈತಿ, ಮುಂದೆ ಅವರು ಕೋಡಕ್ಕಾಗ್ಯದ. ಹಿಂಗೆ ಸಾಕಷ್ಟು ಜಾಗದಾಗ ಅರಣ್ಯಸಿದ್ಧ ಮಲ್ಕಾರ್ಸಿದ್ದಂದ ದೇವಸ್ಥಾನ ಆಗ್ಯಾವು. ಮುಂದೆ ಜಮಖಂಡಿ ತಾಲೂಕು ಹುಲ್ಯಾಳ ಗ್ರಾಮದಾಗ ಅರಣ್ಯಸಿದ್ಧನ ದೇವಸ್ಥಾನ ಐತಿ. ಮುಂದೆ ಇಲ್ಲಿ ಮೂಡಲಗಿ ಸೈಡ ಏನಪ್ಪ ಜಕ್ಕಾನಟ್ಟಿ ಒಳಗೆ ಅರಣ್ಯಸಿದ್ಧ ಅದಾನ. ಹಿಂಗೆ ಸಾಕಷ್ಟು ಅವನ ಜ ದೇವಸ್ಥಾನಗಳ ಭೂಮಿ ಮೇಲೆ ಅದಾವ. ಯಾವುದೋ ಒಂದು ಪವಾಡ ಮಾಡ್ಬೇಕಾತಂದ್ರೆ ಹಬ್ಬ ಹೋಗಿದ್ದೇವೆ ನಾವು, ಮಲ್ಕಾರ್ಸಿದ್ದ ಅರಣ್ಯಸಿದ್ಧನ ಹಬ್ಬ ಹಿರಗಣಿಗೆ ಹೋಗಿದ್ದೆವು. ಆ ಭಕ್ತರ ಅಪೇಕ್ಷೆ ಏನಿತ್ತಂದ್ರೆ ಅವನ ಕೌಲು ಹಚ್ಚಿ ನುಡಿ ಮಾಡಿ ಕೇಳೋದು ಬೇಡ, ಅಣ್ಣತಂಬ್ರನ್ನ ಕೂಡ್ಸೇನ ನೀರು ತೋರ್ಸನು ಭೂಮ್ಯಾಗ ಅಂತೇಳಿ ವಿಚಾರ ಇತ್ತವ್ರು. ಇಚ್ಛ ಇಟ್ಕೊಂಡು ಕೂತಿದ್ರು, ಹೇಳಿದ್ದಿಲ್ಲ. ಅಲ್ಲಿ ಹೋಗಿ ಕೂತಾಗ ಪಲ್ಲಕ್ಕಿ ಮುಂಜಾನೆ ಕರಿಹರಿ ಟೈಮ್ದಾಗ ಅರಣ್ಯಸಿದ್ಧಗೆ ಕೇಳ್ಕೊಂಡ್ರು ಭಕ್ತರಿಗೆಲ್ಲ, ಮುತ್ಯಾನೇ ಹೋಗಿ ನಮ್ಮ ಹೊಲದಾಗ ನೀರು ತೋರಿಸ್ಬೇಕಿಟ್ಟೆಲ್ಲ ಸಾಕಷ್ಟು ಖರ್ಚು ಮಾಡ್ಯಾವ ಅಂದಾಗ ಅರಣ್ಯಸಿದ್ಧನ ಪಲ್ಲಕ್ಕಿ ಹೋಗಿ ಕಿಶಿಂದ ಭಕ್ತಾದಿಗಳೆಲ್ಲ ತೊಗೊಂಡಲ್ಲೇ ಮುಂದೆ ಹೋದರು. ತಮ್ಮ ಹೋಗ್ಯಾನ ನನ್ನ ಅಣ್ಣ ಮಲಕಾರಿಸಿದ್ದ ಅಲ್ಲೇ ನಿಂತು ಹೋಗಿ ಬರಲ್ಲ ಅಂತ ಹೇಳಿ ಕಿಶಿಂದ ಆ ಟೈಮ್ದಾಗ ಹೋಗಿ ಜಾಗಕ್ಕೆ ಸುತ್ತರಿಗಾಡಿ ಅಣ್ಣ ತಮ್ಮರ ಅಂತಃಕರಣ ವಿಶ್ವಾಸ ಪ್ರೀತಿ ಹುಟ್ಟಿನಾಗಿಂದ ಹೆಂಗಿತ್ತು ನೋಡು, ಒಂದ ಕರ್ ಕರಳಿನ ಕುಡಿ. ಅರಣ್ಯಸಿದ್ದ ಓಡ್ಕೊತ ಬಂದ ಅಣ್ಣನನ್ನು ಸುತ್ತ ಹಾಕೊಂಡು ಕಿಶಿಂದ ಅಣ್ಣನ ಕರ್ಕೊಂಡು ಹೋಗಿ ಆ ಹಿರಗಣಿ ಗ್ರಾಮದಾಗ ಹೊಲದಾಗ ನೀರು ತೋರಿಸ್ರ ನಾಲ್ಕರಿಂದ ಆರು ಇಂಚು ನೀರದು. ಅಣ್ಣ ತಮ್ಮ ಕುಲು ಕುಲು ನಕ್ಕೋತ ಭಕ್ತರೊಳಂಗ ಕರ್ಕೊಂಡು ಕಿಶಿಂದ ನನ್ನ ಕೆಮಲಾಪುರ ಯಲ್ಪಾರಟ್ಟಿ ಗ್ರಾಮಕ್ಕೆ ಬಂದ ಪರಮ ಪಾವನ ಮೂರ್ತಿಗಳಾದರೂ ಸದ್ಗತಿ ಹೊಂದರು. ಅದಕ್ಕೆ ನನ್ನ ಹೊಣ್ಣ ಕೆಮಲಾಪುರ ಗ್ರಾಮದಿಂದ ಏನು ಒಯ್ತಿದ್ರ ತರ ತಾಯಿ ತಂದೆಗೆ ಕೇರೂರಿಗೆ ಹಾಲು ಒಯ್ತಿದ್ರ ದಿನ ಎಲ್ಲರೂ ಹಾಲು ಕೌಡಿ ಮಾಡಿ ಹಾಲು ಹಾಕಿದ್ರ ಎಲ್ಲ ಕಡೆ ಓಂ ನಮ ಶಿವಾಯ ಓಂಕಾರನಾದಿತ್ತ ಗೂಳಿಗೆ ಸಾಲುಗಳಿಗೆ ಬಂದು ಹೆಜ್ಜೆ ಹಾಕೋತ ಹೋಗ್ತಿತ್ತು. ತಾಯಿ ತಂದೆಗೆ ಹಾಲು ಮುಟ್ಟಿಸೋ ಟೈಮ್ದಾಗ ಕಾಡಾಪುರ ಸೀಮ್ಯಾಗ ಹೋಗಿ ಕಾಲು ಸೋತು ಮನಃಶಾಂತಿ ಉಳಿಲಿಲ್ಲ. ಅದಕ್ಕಾಗಿ ಮಂಡಿಗಾಲು ಊರು ನಿಂತು ಬಿಡ್ತು ಕಾಡಾಪುರ ಗ್ರಾಮದಾಗ. ಆ ಟೈಮ್ದಾಗ ಜಣ್ಣವಾಗ ಮಲಕಾರ್ಸಿದ್ದ ಅರಣ್ಯಸಿದ್ದಾಗ ತ್ರಿಕಾಲ ಜ್ಞಾನಿಗಳು ಅವರಿಗೆ ಎಲ್ಲ ತಿಳಿತು, ಯಾಕೆ ಗೂಳಿ ಹಿಂಗೆ ಮಾಡ್ಯದ ಅಂಥೇಳಿ ಅಂದಾಗ, ಕಾಡಾಪುರ ಗ್ರಾಮದಾಗ ಇಂಥ ಹಿಂದಿನ ಕಾಲದ ಭಕ್ತರದಾರ ನನಗೆ ಗೊತ್ತಿದ್ದಿದ್ದಿಲ್ಲ. ಆ ಟೈಮ್ ತಾಯಿ ತಂದೆಗೆ ಹಾಲು ಮುಟ್ಟುಕೊಡ್ಲಿಲ್ಲ. ಇಂಥ ಅಂತಃಕರಣಿ ಭಕ್ತಾದಿಗಳು ಇಲ್ಲಿ ಉಳ್ದಾರ, ನಾನು ನನಗೆ ವಸ್ತಿ ಇಟ್ಕೋಬೇಕತ್ತಾರ ಯಾಂಬಲ ಅಂತ ಹೇಳಿ ಕಿಶಿಂದ ಗೂಳಿ ಎರಡೂ ಮುಂಗಾಲ ಮುಂದನ ಮಾಡಿತು. ಆಗ ಜಣ್ಣವ ಅರಣ್ಯಸಿದ್ಧ ಮಲಕಾರಿಸಿದ್ದ ಬಂದ ಯಾ ದುಃಖ ಮಾಡಿ ಕಿಶಿಂದ ಬೋರ್ಯಾಡಿ ದುಃಖ ಮಾಡ್ಯಾರ. ಆ ಟೈಮ್ದಾಗ ಆ ಗೂಳಿ ಇದ್ದಿದ್ದು ಪರಮಾತ್ಮ ಅಮೋಘ ಸಿದ್ಧನ ನೆಣದ ಕಿಶಿಂದ ದೇಹ ತ್ಯಾಗ ಮಾಡುವಾಗ ಅವರು ತೆಕ್ಕಿಗೆ ಬಿದ್ದ ಬೋರ್ಯಾಡಿ ಈ ಹಾಲ ಇದ್ದಿದ್ದ ಸಂಸ್ಕರಣೆಯಾಗಿ ಯಾವಾಗ ಅರಣ್ಯಸಿದ್ಧ ಮಲಕಾರ ಸಿದ್ಧನ ಜೀವ ಸಮಾಧಿ ಆಗೋದು ಕೋಣ ನಮಗೆ ಹೇಳಿಪ ಅಂದ್ರೆ ನಿನಗೆ ಭಾಳ ದುಃಖ ಆಗೈತಿ. ಅದಕ್ಕೆ ಕಾಡಾಪುರ ಸೀಮೆ ಒಳಗೆ ನಿನ್ನ ಕೋಣಿಲಿ ಉಳಿಲಿ ಅಂತ ತೆಕ್ಕಿ ಬಿದ್ದ ಗೂಳಿಯನ್ನು ಹೊಳ್ಳಿ ಮಾತಾಡ್ಸ್ಯಾರ ಅವ್ರು. ಅಂಥ ಪವಾಡ ಯಾಕದು ಅಂದ್ರೆ ಒಂದೇ ಒಂದು ಭಕ್ತಿಗಾಗಿ ನನ್ನ ಅಮೋಘ ಸಿದ್ಧ ಗುರು ಸೋಮಲಿಂಗ ಕೊಟ್ಟದ್ದ ವರವಿನ ಸಲುವಾಗಿ ಹೊಳ್ಳಿ ಮಾತಾಡಿಸಿ ಲಿಂಗೈಕ್ಯದಾಗ ಕಾಡಾಪುರದಾಗ ಅರಣ್ಯಸಿದ್ಧನ ಗುಡಿ ಭವ್ಯವಾದ ದೇವಸ್ಥಾನ ಆಗ್ಯದ. ಅದಕ್ಕೆ ಸತ್ಯಸಿದ್ಧರು ವರ್ಷ ಕೂಡ್ಕಿಸಿಂದ ಭವ್ಯವಾದ ಜಾತ್ರೆ ಮಾಡ್ತಾರೆ. ಇಂಥ ಒಂದು ಪವಾಡಗಳನ್ನು ಅರಣ್ಯಸಿದ್ಧ ಮಲಕಾರ ಸಿದ್ಧ ಅಮೋಘ ಸಿದ್ಧ ಅವರ ಶಾಖಾದಕ್ಕಿಂತನೂ ಭಾಳ ದುಷ್ಟ ದೇವರ, ಮೈಲಿಗೆ ಮುರುಚಟ್ಟ ನಡಿಲಾರ್ದ ದೇವರ ಅಂತ ಹೇಳ್ಕಿಸಿಂದ ಹಿರಿಯರು ಹೇಳ್ಕೊ.